ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಕನ್ನಡ ರಾಜ್ಯೋತ್ಸವದ ವಿಶೇಷ ಸರಣಿ ಕಾರ್ಯಕ್ರಮ ಕೆಪಿ ಪೂರ್ಣಚಂದ್ರ ತೇಜಸ್ವಿಯವರ ನುಡಿಮುತ್ತುಗಳು. ಬನ್ನಿ ಕೇಳಿ, ಜೀವನದಲ್ಲಿ ಅಳವಡಿಸಿಕೊಂಡು ಇನ್ನಷ್ಟು ಉತ್ತಮವಾದ ಜೀವನವನ್ನು ನಡೆಸೋಣ. ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ಪ್ರೀತಿಯ ಕೇಳುಗರೆ, ತಮ್ಮೆಲ್ಲರಿಗೂ ನಮಸ್ಕಾರ. ಕೆಪಿ ಪೂರ್ಣಚಂದ್ರ ತೇಜಸ್ವಿಯವರ ನುಡಿಮುತ್ತುಗಳು ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಕೇಳುಗರೆ, ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಈ ಕಾರ್ಯಕ್ರಮವನ್ನು ತಾವೆಲ್ಲರೂ ಕೇಳ್ತಾ ಇದ್ದೀರಿ. ಇವತ್ತಿನ ನುಡಿಮುತ್ತನ್ನು ನೋಡುವಂತಹ ಸಮಯ. ನಾವು ಪ್ರತಿನಿತ್ಯ ಕೈಗೆ ವಾಚ್ ಕಟ್ಟಿಕೊಳ್ಳುತ್ತೇವೆ. ನಾವು ಪ್ರತಿನಿತ್ಯ ಏಳುತ್ತಲೇ ಸಮಯವನ್ನು ನೋಡಿಕೊಂಡು ದಿನವನ್ನು ಆರಂಭಿಸುತ್ತೇವೆ. ಆದರೆ ನಮಗೆ ಕಾಲ ಕಳೆದು ಹೋಗುತ್ತಿರುವುದು ತಿಳಿಯುವುದೇ ಇಲ್ಲ. ಕೆಪಿ ಪೂರ್ಣಚಂದ್ರ ತೇಜಸ್ವಿ. ಸ್ನೇಹಿತರೆ, ಇದು ನಮ್ಮೆಲ್ಲ ಜೀವನಕ್ಕೆ, ನಮ್ಮೆಲ್ಲರ ಜೀವನಕ್ಕೆ ಒಂದು ಮಾರ್ಗದರ್ಶಿಯಾದಂತಹ ಸಂದೇಶ. ನಾವು ಶ್ರೀಮಂತರು, ನಾವು ಬಡವರು, ನಾವು ಮೇಲ್ಜಾತಿಯವರು, ನಾವು ಕೀಳ್ಜಾತಿಯವರು ಅನ್ನುವಂತಹ ಒಡೆದಾಟದಲ್ಲಿಯೇ ನಮ್ಮ ಸಮಯವನ್ನು ಹಾಳು ಮಾಡ್ಕೊಳ್ತಾ ಇದ್ದೇವೆ. ಸ್ನೇಹಿತರೆ, ನಾವೆಲ್ಲ ಕೈಗೆ ವಾಚ್ ಕಟ್ಕೊಳ್ತೀವಿ. ಅವಾಗವಾಗ ನಾವು ಸಮಯವನ್ನು ನೋಡ್ಕೊಳ್ತಾನೆ ಇರ್ತೀವಿ. ನೋಡಿಕೊಂಡು ನೋಡಿಕೊಂಡು ನಮ್ಮ ಸಮಯ ಹಾಳಾಗ್ತಾ ಇರೋದೇ ನಮಗೆ ತಿಳಿಯೋದಿಲ್ಲ. ನಾವು ಒಣ ಹರಟೆಯಲ್ಲಿ ಕಳೆದು ಬಿಡ್ತೇವೆ ಕೆಲವು ಸರಿ. ಸುಮ್ಮನೆ ಅರ್ಥವಿಲ್ಲದೆ ಇರೋ ಮಾತುಗಳು ಅಥವಾ ಅರ್ಥ ಇಲ್ಲದೆ ಇರುವಂತಹ ನೋವುಗಳು ಇವೆಲ್ಲವೂ ಕೂಡ ನಮ್ಮ ಜೀವನದಲ್ಲಿ ಬರುತ್ತೆ. ಇನ್ನು ಕೆಲವರಿಗೆ ಬೇಜವಾಬ್ದಾರಿತನ, ಅಂದರೆ ಅವ್ರು ಮಾಡ್ತಾರೆ ಬಿಡು, ನಾನು ಯಾಕೆ ಮಾಡಬೇಕು ಅನ್ನುವಂತಹ ತಾತ್ಸಾರ ಮನೋಭಾವನೆ. ಅಂದರೆ ನಿಮ್ಮ ಜೀವನವನ್ನು ಅವ್ರು ಯಾಕೆ ನೋಡ್ಕೊಳ್ತಾರೆ ಸ್ವಾಮಿ, ಅದನ್ನು ಯಾವತ್ತಾದ್ರೂ ಯೋಚನೆ ಮಾಡ್ತೀರಾ? ನಿಮ್ಮ ಜೀವನನ ಕಟ್ಕೊಳ್ಬೇಕಾಗಿದ್ದವರು ನೀವೇನೆ, ನಿಮ್ಮ ಸ್ನೇಹಿತರಲ್ಲ, ನಿಮ್ಮ ಬಂಧುಗಳಲ್ಲ, ನಿಮ್ಮ ಅಪ್ಪ ಅಮ್ಮ ಅಲ್ಲ. ನಿಮ್ಮ ಅಪ್ಪ ಅಮ್ಮ ಗುರು ಹಿರಿಯರು ನಿಮಗೆ ದಾರಿ ತೋರಿಸ್ಬೋದಷ್ಟೆ, ಅವರು ನಿಮ್ಮ ಜೀವನನ ಕಟ್ಟೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಅವರು ನಮ್ಮ ಜೊತೆ ಶಾಶ್ವತವಾಗಿ ಇರೋದಿಲ್ಲ ಅಂತ ಕಳೆದ ಸಂಚಿಕೆಯಲ್ಲೂ ಹೇಳ್ತಾ ಇದ್ದೀನಿ, ಈ ಸಂಚಿಕೆಯಲ್ಲೂ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಒಂದು ಮಾತು ನೆನಪಿಟ್ಕೊಳ್ಳಿ, ನಾವು ಕೈಯಲ್ಲಿ ವಾಚ್ ಕಟ್ಕೊಂಡಿದ್ದೀವಿ ನಿಜ, ನಮ್ಮ ಮುಂದೆ ಸಮಯ ಓಡ್ತಾ ಇದೆ ಅದೂ ನಿಜ. ಆದರೆ ನಮ್ಮ ದಿನ ಹೇಗೆ ಆರಂಭ ಆಗ್ತಾ ಇದೆ ಅಲ್ಲಿ ನಾವು ಎಡುತ್ತಾ ಎಡವುತ್ತಾ ಇದ್ದೀವಿ, ನಮಗೆ ಗೊತ್ತಾಗ್ತಾ ಇಲ್ಲ. ನಾವು ಸುಮ್ಮನೆ ಕಾಲ ವ್ಯರ್ಥ ಮಾಡ್ತಾ ಇದ್ದೀವಿ. ಕೆಲವರು ಓದ್ತೀವಿ ಅಂತ ಕೂತ್ಕೊಳ್ತಾರೆ, ಆದರೆ ಅವರು ಓದೋದಿಲ್ಲ. ಇನ್ನು ಕೆಲವರು ಏನೋ ಕೆಲಸ ಮಾಡಬೇಕು ಅಂತ ಹೊರಡ್ತಾರೆ, ಆದರೆ ಅವರು ಕೆಲಸ ಮಾಡೋದಿಲ್ಲ. ನಾಳೆ ಮಾಡೋಣ ಬಿಡು, ನಾಳೆ ಮಾಡೋಣ ಬಿಡು ಅನ್ನುವಂತಹ ತಾತ್ಸಾರ. ನಾಳೆ ನಾವು ನೀವು ಇರ್ತೀವಿ ಅಂತ ಏನು ಗ್ಯಾರಂಟಿ ಸ್ವಾಮಿ ಹೇಳಿ? ಅದನ್ನಾದರೂ ಉತ್ತರ ಕೊಡ್ತೀರಾ? ಇಲ್ಲ ಅಲ್ವಾ? ನಮಗೆ ಗೊತ್ತಿಲ್ಲ ನಮ್ಮ ಪ್ರಾಣ ಪಕ್ಷಿ ಯಾವಾಗ ಆರೋಗುತ್ತೆ ಅಂತ. ಇರುವಷ್ಟು ದಿನ ಇನ್ನೊಬ್ಬರಿಗೆ ಒಳ್ಳೆಯದನ್ನು ಬಯಸ್ತಾ, ಹಾಗೆ ಶ್ರೀಮಂತ ಬಡವ, ಬಿಳಿಯ ಕರಿಯ ಯಾವುದೇ ಒಂದು ರೀತಿಯ ತಾತ್ಸಾರದ ಮನೋಭಾವನೆಯನ್ನು ಬಿಟ್ಟು ಎಲ್ಲರೂ ಒಂದೇ, ನಾವೆಲ್ಲ ಇರುವಷ್ಟು ದಿನ ಚೆನ್ನಾಗಿರೋಣ ಅನ್ನುವಂತಹ ಮನಸ್ಥಿತಿ ಯಾರಿಗೆ ಬರುತ್ತೋ ಅವರು ಜೀವನದಲ್ಲಿ ಸಾಧನೆಗಳನ್ನು ಮಾಡ್ತಾರೆ, ಹಾಗೆ ಸಮಯದ ಬೆಲೆನೂ ಅವರಿಗೆ ಅರ್ಥ ಆಗುತ್ತೆ. ವಾಚ್ ಕೈ ಕಟ್ಕೊಳ್ಳೋದು ಮಾತ್ರ ಪ್ಯಾಷನ್ ಅಲ್ಲ ಸ್ನೇಹಿತರೆ, ನಾವು ಸಮಯವನ್ನು ಹೇಗೆ ಬಳಸ್ಕೊಳ್ತೀವಿ ಅಂತಕ್ಕಂಥದ್ದು ಇಲ್ಲಿ ಬಹಳ ಮುಖ್ಯ ಆಗುತ್ತೆ. ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ಒಂದು ಕಿವಿ ಮಾತನ್ನು ಹೇಳ್ತಾರೆ, ನೀವು ಕೇವಲ ಕೈಗೆ ವಾಚನ್ನು ಕಟ್ಕೊಳ್ಬೇಡಿ, ವಾಚಲ್ಲಿ ಓಡ್ತಾ ಇದೆಯಲ್ಲ ಸಮಯ, ಆ ಸಮಯವನ್ನು ಪಾಲನೆ ಮಾಡೋದನ್ನು ನೀವು ಅಭ್ಯಾಸ ಮಾಡ್ಕೊಳ್ಳಿ ಅಂತ. ಈ ಮೂಲಕ ಹೇಳೋದಿಷ್ಟೇ ಸ್ನೇಹಿತರೆ, ಇರುವಷ್ಟು ದಿನ ಖುಷಿಯಿಂದ ಇರೋಣ, ಹಾಗೆ ನಮ್ಮ ಸಮಯವನ್ನು ಹಾಳು ಮಾಡಿಕೊಳ್ಳದೆ ನಾವು ಸಮಯವನ್ನು ಉಪಯೋಗಿಸ್ಕೊಂಡು ನಮ್ಮ ಜೀವನ, ನಮ್ಮ ಬದುಕನ್ನು ಕಟ್ಕೊಳ್ಳುವತ್ತ ನಮ್ಮೆಲ್ಲರ ಚಿತ್ತ ಇರಲಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಶರತ್ಗೆ ಅನುಮತಿ ಕೊಡಿ. ನಮಸ್ಕಾರ. ಅದಕ್ಕೆ ಮೊದಲು ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.